ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್, ಓಂ ಗಂ ಗಣಪತೇ ನಮೋ ನಮಃ. ನನ್ನ ಪ್ರೀತಿಯ sai ಕುಟುಂಬದ ಸದಸ್ಯರೆಲ್ಲರಿಗೂ ಹಾಗೂ ಶಿರಡಿ ಸಾಯಿ ಬಾಬಾರವರಿಗೂ ಗಣಪತಿ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ ಗಣಪತಿ ಹಬ್ಬದ ಮಹತ್ವ. ಹಾಗೆಯೇ ಸ್ನೇಹಿತರೆ, ಗಣಪತಿ ದೇವರ ವಿಶೇಷ ಆಶೀರ್ವಾದಗಳು ಸಹಿತ ನಮಗೆ ನೀಡುತ್ತಿದ್ದಾರೆ. ಈ ಒಂದು ಅದ್ಭುತವಾಗಿರ್ತಕ್ಕಂತಹ ಸಂದೇಶವನ್ನು ಎಲ್ಲರೂ ಶ್ರದ್ಧೆ ಭಕ್ತಿಗಳಿಂದ ಕೇಳಿಸಿಕೊಳ್ಳಿರಿ. ಗಣಪತಿಯಿಂದ ನಾವು ಕಲಿತಕ್ಕಂತಹ ಸಾಕಷ್ಟು ಪಾಠಗಳಿವೆ, ತಿಳುವಳಿಕೆಗಳಿವೆ. ನಾವು ನಮ್ಮ ಸಾಮಾನ್ಯ ಜೀವನದಲ್ಲಿ ನಾವು ಕೆಲವೊಂದು ತಪ್ಪು ಸರಿಗಳನ್ನ ಮಾಡ್ತೀವಿ. ಅದನ್ನ ತಿದ್ಕೊಂಡು ನಾವು ಹೇಗೆ ಸುಗಮವಾಗಿ ಸುಂದರವಾಗಿ ಎಲ್ಲರಿಗೂ ಪ್ರೀತಿ ಗೌರವಗಳನ್ನು ಕೊಡುತ್ತಾ ನಮ್ಮ ಜೀವನವನ್ನು ಸುಂದರವಾಗಿ ಮಾಡಿಕೊಳ್ಳೋದು ಹೇಗೆ ಅಂತೇಳಿ ಗಣಪತಿ ದೇವರ ಮೂಲಕ ನಾವು ತಿಳಿದುಕೊಳ್ಳಬಹುದು. ಅತ್ಯದ್ಭುತವಾದಂತಹ ಗಣಪತಿ bappaನ ಒಂದು ಉದಾಹರಣೆ ಇದು ಸ್ನೇಹಿತರೆ. ದಯವಿಟ್ಟು ಈ ಒಂದು ಕಥೆನ ಕೇಳ್ರಿ. ಇವತ್ತು ಯಾರೆಲ್ಲ ಈ ಒಂದು ಅದ್ಭುತ ಗಣಪತಿ bappa ಅವರ ಒಂದು ಕಥೆನ ಕೇಳ್ತಿರೋ ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗುತ್ತದೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಇರ್ತಕ್ಕಂತಹ ವಿಘ್ನಗಳು ಏನಿದಾವೋ ಅವು ಎಲ್ಲ ದೂರ ಆಗುತ್ತೆ. ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಸಕಲ ಕಷ್ಟ ದರಿದ್ರ ಏನೇ ಇದ್ರೂ ದೂರ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಹೆಚ್ಚೇನು ಟೈಮನ್ನು ವೇಸ್ಟ್ ಮಾಡದೆ ಇವತ್ತಿನ ಗಣಪತಿ bappaರ ಒಂದು ಅದ್ಭುತ ಕಥೆಯನ್ನು ಹಾಗೂ ಗಣಪತಿಯಿಂದ ಬರ್ತಕ್ಕಂತಹ ಅದ್ಭುತ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನಾವು ಇತರರಿಗೆ ದಯೆ ತೋರದಿದ್ದರೆ ಎದುರಿಸಬಹುದಾದ ಪರಿಣಾಮಗಳಿಗೆ Ganesh ಶಪಿಸುತ್ತಾರೆ ಎಂಬ ಒಂದು ಕತೆ ಕೂಡ ಇಲ್ಲಿ ಸೂಕ್ತ ಉದಾಹರಣೆ ಮೂಲಕ ಗಣಪತಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅವರ ಒಂದು ಜೀವನದಲ್ಲಿ ಆಗಿರ್ತಕ್ಕಂತಹ ಅನುಭವನ ನಾವು ತಿಳಿದುಕೊಳ್ಳೋಣ ಬನ್ನಿ. ನಾವು ಇತರರನ್ನು ಅವರ ದೌರ್ಬಲ್ಯಗಳಿಗಾಗಿ ಅಪಹಾಸ್ಯ ಮಾಡಬಾರದು. ನಾವು ಇತರರ ಕಡೆಗೆ ದಯೆ ಮತ್ತು ಕ್ಷಮಿಸುವವರಾಗಿರಬೇಕು. ನಿರ್ದಯರಾಗಿ ವರ್ತಿಸುವುದರಿಂದ ಪರಿಣಾಮಗಳಿವೆ. ಗಣೇಶನು ಚಂದ್ರನನ್ನು ಶಪಿಸಿದ ಕತೆ ಏನಾಗುತ್ತದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಒಂದು ಕಥೆನಲ್ಲಿ ನಾವು ಇನ್ನೊಬ್ಬರನ್ನು ನೋಡಿ ಅಪಹಾಸ್ಯ ಮಾಡಿದರೆ ಅಥವಾ ಅವರಿಗೆ ಅವಮಾನ ಮಾಡೋದು, ಅವರಿಗೆ ನೋವು ಆಗುವ ಹಾಗೆ ನಡ್ಕೊಂಡ್ರೆ ಏನಾಗುತ್ತೆ ಅನ್ನೋದ್ರ ಪರಿಣಾಮನ ಇಲ್ಲಿ bappa ತಮ್ಮ ಜೀವನದ ಮೂಲಕ ಉದಾಹರಣೆಯಾಗಿ ನೀಡಿದ್ದಾರೆ ಸ್ನೇಹಿತರೆ. Ganesh ಚಂದ್ರನನ್ನು ಶಪಿಸಿದ ಕಥೆಯು ಭಾರತೀಯ ಪುರಾಣಗಳ ಒಂದು ಶ್ರೇಷ್ಠ ಪ್ರಸಂಗವಾಗಿದ್ದು, ಇದು ಗಣೇಶನ ದಯೆ, ಸ್ವಯಂ ನಿಯಂತ್ರಣ ಮತ್ತು ಇತರರಿಗೆ ಗೌರವದ ಮಹತ್ವವನ್ನು ಎತ್ತಿ ತೋರಿಸುವ ಈ ಕಥೆಯು ಕೇವಲ ಪುರಾಣಕ್ಕಿಂತ ಹೆಚ್ಚಿನದಾಗಿ ಇದು ಭಾರತೀಯ ಸಮಾಜದಲ್ಲಿ ಮೌಲ್ಯಗಳು ಮತ್ತು ಸಂಪ್ರದಾಯಗಳನ್ನು ರೂಪಿಸುತ್ತಲೇ ಇದೆ. ದಂತಕಥೆಯ ಪ್ರಕಾರ ವ್ಯಾಪಕವಾಗಿ ಪೂಜಿಸಲ್ಪಡುವ ಅಡೆತಡೆಗಳನ್ನು ನಿವಾರಿಸುವ ಮತ್ತು ಬುದ್ಧಿವಂತಿಕೆಯ ದೇವರು Ganesh. ಗಣೇಶ ಚತುರ್ಥಿಯ ದಿನ ಚಂದ್ರನನ್ನು ನೋಡಬಾರದೆಂದು ಹಲವು ಹಿಂದೂಗಳ ನಂಬಿಕೆ. ಹಿರಿಯರ ಈ ಬಗ್ಗೆ ಕಿರಿಯರಿಗೆ ಎಚ್ಚರ ನೀಡುತ್ತಾರೆ.
ಇದಕ್ಕೆ ಚೌತಿ ಚಂದ್ರನೆಂದು ಸಹ ಕರೆಯುತ್ತಾರೆ. ಆದರೆ ಗಣೇಶ ಚತುರ್ಥಿಯ ದಿನ ಚಂದ್ರ ಮತ್ತು ಮಕ್ಕಳು ಮುದ್ದಾಗಿ ಕರೆಯುವ ಚಂದಮಾಮನನ್ನು ಏಕೆ ನೋಡಬಾರದು ಎಂದು ತಿಳಿದುಕೊಳ್ಳೋಣ ಬನ್ನಿ. ಶಿವನ ಮತ್ತು ಪಾರ್ವತಿಯ ಪುತ್ರನಾದ ಗಣೇಶನಿಗೆ ಸಿಹಿ ತಿಂಡಿಗಳ ದೌರ್ಬಲ್ಯವಿತ್ತು. ಯಾರಾದರೂ ಗಜಮುಖನಿಗೆ ಸಿಹಿ ತಿಂಡಿಗಳನ್ನು ಅರ್ಪಿಸಿದರೆ ಅಥವಾ ನೀಡಿದರೆ ತಿನ್ನುವುದನ್ನು ತಡೆದುಕೊಳ್ಳಲು ಗಣೇಶನಿಗೆ ಸಾಧ್ಯವಿರಲಿಲ್ಲ. ಒಮ್ಮೆ ಭಕ್ತನೊಬ್ಬ ಹಲವು ಸಿಹಿ ತಿಂಡಿಗಳನ್ನು ವಿನಾಯಕನಿಗೆ ನೀಡುತ್ತಿದ್ದಂತೆ ಹೆಚ್ಚು ಖುಷಿಪಟ್ಟ ಭಗವಂತ ಇಡೀ ದಿನ ಅಲ್ಲಿಯೇ ಇದ್ದು ಹೆಚ್ಚಿನ ಸಿಹಿ ತಿಂಡಿಗಳನ್ನು ಸೇವಿಸಿದನು. ರಾತ್ರಿ ಬಂದ ನಂತರ ಗಣೇಶನು ಉಳಿದ ಸಿಹಿ ತಿಂಡಿಗಳನ್ನು ಹಿಡಿದುಕೊಂಡು ನಿಧಾನವಾಗಿ ಮನೆಗೆ ನಡೆದನು. ಆಗಲೇ ತುಂಬಾ ಸಿಹಿ ತಿಂಡಿಗಳನ್ನು ತಿಂದಿದ್ದರಿಂದ ಗಣೇಶನ ಹೊಟ್ಟೆ ತುಂಬಿತ್ತು. ಆ ವೇಳೆ ನಡೆಯುತ್ತಿದ್ದಾಗ ವಿನಾಯಕನು ಎಡವಿ ಕೆಳಗೆ ಬಿದ್ದನು. ಎಲ್ಲಾ ಸಿಹಿ ತಿಂಡಿಗಳು ಚೆಲ್ಲಿ ಹೋಗಿದ್ದಲ್ಲದೆ ಭಗವಂತ ತೊಟ್ಟಿದ್ದ ಉಡುಪು ಹರಿದು ಹೋಗಿತ್ತು. ನೆಲದ ಮೇಲೆ ಬಿದ್ದು ಹೋಗಿದ್ದ ಗಣೇಶನು ಮೇಲೆ ಏಳುತ್ತಿದ್ದಾಗಲೇ ಮುಜುಗರ ಅನುಭವಿಸುತ್ತಿದ್ದನು. ಮೇಲೆ ಏಳುತ್ತಿದ್ದಂತೆ ಧೂಳು ಕೊಡವಿಕೊಂಡು ತನ್ನ ಬಳಿ ಇದ್ದ ಎಲ್ಲಾ ಸಿಹಿ ತಿಂಡಿಗಳನ್ನು ಸಂಗ್ರಹಿಸಿದನು. ಯಾರೂ ಅವನನ್ನು ನೋಡಲಿಲ್ಲ ಎಂದು ಆಶಿಸುತ್ತಾ ಸುತ್ತಲೂ ನೋಡಿದ. ದುರದೃಷ್ಟವಶಾತ್ ಚಂದ್ರದೇವ ಎಲ್ಲವನ್ನೂ ನೋಡಿದ್ದ. ಆ ಕಾಲದಲ್ಲಿ ಎಲ್ಲಾ ದಿನಗಳಲ್ಲಿ ಚಂದ್ರನು ಪೂರ್ಣ ಚಂದ್ರನಾಗಿಯೇ ಇರುತ್ತಿದ್ದನು. ಈಗಿನ ಕಾಲದ ತರ ಅಮಾವಾಸ್ಯೆ ಹುಣ್ಣಿಮೆ ಆ ವೇಳೆ ಇರಲಿಲ್ಲ. ಮಡಕೆ ಹೊಟ್ಟೆಯನ್ನು ಹೊಂದಿದ್ದ ಗಣೇಶನು ಎಡವಿ ಬಿದ್ದು ಒದ್ದಾಡಿದ್ದನ್ನು ನೋಡಿದ ಚಂದ್ರ ಬಿದ್ದು ಬಿದ್ದು ನಗಾಡಿದನು. ಚಂದ್ರದೇವ ತನ್ನನ್ನು ತುಂಬಾ ಸುಂದರ ಎಂದು ಮೊದಲಿನಿಂದಲೂ ಭಾವಿಸಿದ. ಜೊತೆಗೆ ಮಡಕೆ ಹೊಟ್ಟೆಯನ್ನು ಹೊಂದಿದ್ದ ಗಣೇಶನ ಪಾದಗಳನ್ನು ಮತ್ತು ಆನೆಯ ತಲೆಯನ್ನು ನೋಡಿದರೆ ತಮಾಷೆಯಾಗಿ ಕಾಣುತ್ತದೆ ಎಂದು ಅವನು ಯಾವಾಗಲೂ ಭಾವಿಸುತ್ತಿದ್ದನು. ಇದೇ ರೀತಿ ಗಣೇಶ ಕೆಳಕ್ಕೆ ಬಿದ್ದು ಮೇಲಕ್ಕೆ ಏಳುತ್ತಿದ್ದಂತೆ ತನ್ನ ಮುಖದ ಮೇಲಿದ್ದ ಕಣ್ಣೀರನ್ನು ಚಂದ್ರನು ಒರೆಸಿಕೊಂಡನು. ಚಂದ್ರದೇವ ಗಣೇಶನನ್ನು ನೋಡಿ ನಗುತ್ತಿರುವುದನ್ನು ನೋಡಿದ ಗಣೇಶನಿಗೆ ಕೋಪ ಬಂದಿತು. ಚಂದ್ರ ಬಂದು ನನಗೆ ಸಹಾಯ ಮಾಡುತ್ತಿಲ್ಲ, ಬದಲಾಗಿ ತನ್ನನ್ನು ನೋಡಿ ನಗುತ್ತಿದ್ದಾನೆ ಎಂದು ಗಣೇಶನಿಗೆ ಕೋಪ ಬಂದಿತು. ಚಂದ್ರದೇವ ನಗುವುದನ್ನು ನಿಲ್ಲಿಸಿದ ತಕ್ಷಣ ಗಣೇಶನು ಕೋಪದಿಂದ ಚಂದ್ರ ಎಂದು ಕೂಗಿದನು. ನೀನು ನನ್ನನ್ನು ನೋಡಿ ನಗುತ್ತಿದ್ದೀಯಾ? ನೀನು ತುಂಬಾ ಸುಂದರವಾಗಿದ್ದೀಯಾ ಎಂದು ನೀನು ಭಾವಿಸಿದ್ದೀಯಾ? ಇನ್ನು ಮುಂದೆ ನೀನು ಆಕಾಶದಿಂದ ಕಣ್ಮರೆಯಾಗುತ್ತೀರಿ ಎಂದು ನಿಮ್ಮ ಮುಖವನ್ನು ಎಂದಿಗೂ ತೋರಿಸುವುದಿಲ್ಲ ಎಂದು ನಾನು ಶಪಿಸುತ್ತೇನೆ ಎಂದು ಭಗವಂತ ಹೇಳಿದ. ಗಣೇಶನ ಶಾಪವನ್ನು ಕೇಳಿದ ಚಂದ್ರದೇವ ನಡುಗಿ ಹೋದ. ಓ ದೇವರೇ, ನನ್ನನ್ನು ಯಾರೂ ನೋಡಲು ಸಾಧ್ಯವಾಗುವುದಿಲ್ಲವೇ? ಈ ಶಿಕ್ಷೆ ತುಂಬಾ ಕಠಿಣವಾಗಿದೆ ಎಂದು ಚಂದ್ರದೇವ ತಲೆ ಅಲ್ಲಾಡಿಸಿದನು. ತಕ್ಷಣವೇ ಗಣೇಶನನ್ನು ಭೇಟಿ ಮಾಡಿದ ಚಂದ್ರದೇವ, ದೇವರೇ, ನನ್ನನ್ನು ಕ್ಷಮಿಸಿಬಿಡು, ನನಗೆ ಹೆಚ್ಚು ಅಹಂಕಾರವಿತ್ತು, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ದೇವರೇ ಎಂದು ಪರಿಪರಿಯಾಗಿ ಚಂದ್ರದೇವನ ಬೇಡಿಕೊಂಡ. ನಂತರ ಚಂದ್ರದೇವನನ್ನು ನೋಡಿದ ಗಣೇಶ ಆತನ ಅಹಂಕಾರ ಮಾಯವಾಗಿರುವುದನ್ನು ಗಮನಿಸಿದ. ಅಲ್ಲದೆ ವಿನಾಯಕ ಯಾವಾಗಲೂ ತ್ವರಿತವಾಗಿ ಕ್ಷಮೆ ನೀಡುತ್ತಿದ್ದ. ಈ ಹಿನ್ನೆಲೆ ಮುಗುಳ್ನಕ್ಕು ತಲೆಯಾಡಿಸಿದ. ಆದರೆ ತನ್ನ ಶಾಪವನ್ನು ಹಿಂತಿರುಗಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಗಣೇಶ ಅರಿತುಕೊಂಡನು. ಬಳಿಕ ಚಂದ್ರ, ನನ್ನ ಮಾತುಗಳನ್ನು ನಾನು ಹಿಂತೆಗೆದುಕೊಳ್ಳಲು ಸಾಧ್ಯವಿಲ್ಲ ಎಂದು ಗಣೇಶ ಚಂದ್ರನಿಗೆ ಹೇಳಿದ. ಇದರಿಂದ ಚಂದ್ರನ ಮುಖ ಸಪ್ಪಾಗಿದ್ದನ್ನು ಸಹ ಗಣೇಶ ನೋಡಿದ. ಆದರೆ ಕೇಳು ಚಂದ್ರ, ನಾನು ಶಾಪವನ್ನು ಕಡಿಮೆ ಮಾಡುತ್ತೇನೆ, ನಿನ್ನ ಮುಖ ದಿನೇ ದಿನೇ ನಿಧಾನವಾಗಿ ಕಡಿಮೆಯಾಗುತ್ತದೆ ಎಂದು ಒಂದು ದಿನ ಮಾತ್ರ ನೀನು ಆಕಾಶದಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಬಳಿಕ ನಿನ್ನ ಮುಖ ದಿನೇ ದಿನೇ ಹೆಚ್ಚಾಗುತ್ತಾ ಹೋಗುತ್ತದೆ. ಅಲ್ಲದೆ 15ನೇ ದಿನ ನಿನ್ನ ಮುಖ ಸಂಪೂರ್ಣವಾಗಿ ಹೊಳೆಯುತ್ತದೆ ಎಂದು ವಿನಾಯಕ ಹೇಳಿದನು. ಇದನ್ನು ಕೇಳಿ ಖುಷಿಯಾದ ಚಂದ್ರ ಗಣೇಶನಿಗೆ ಧನ್ಯವಾದ ತಿಳಿಸಿದ. ಆದರೆ ಇಷ್ಟಕ್ಕೆ ಸುಮ್ಮನಾಗದ Ganesh ಇನ್ನೂ ಒಂದು ವಿಚಾರ ಇದೆ ಎಂದು ತನ್ನ ಮಿನುಗುತ್ತಿರುವ ಕಣ್ಣುಗಳಿಂದ ಹೇಳಿದ. ನೀನು ಚತುರ್ಥಿಯಂದು ನನ್ನನ್ನು ನೋಡಿ ನಕ್ಕಿದ್ದೀಯ. ಈ ಹಿನ್ನೆಲೆ ಈ ದಿನ ನಿನ್ನನ್ನು ಯಾರಾದರೂ ನೋಡಿದರೆ ಅವರಿಗೆ ಕೆಲವು ತೊಂದರೆಗಳಾಗುತ್ತವೆ ಎಂದು ಹೇಳಿದ. ಆದರೆ ಭಯಬೇಡ, ನೀನು ಕೃಷ್ಣ ಶಮಂತಕ ಮಣಿಕಥೆಯನ್ನು ಕೇಳಿದರೆ ಈ ಸಮಸ್ಯೆಗಳಿಗೆ ಮುಕ್ತಿ ಸಿಗಲಿದೆ ಎಂದು ವಿನಾಯಕ ಹೇಳಿದ. ಈ ಹಿನ್ನೆಲೆ ಆ ದಿನದಿಂದ ಅಮಾವಾಸ್ಯೆಗೆ ಮುನ್ನ ಚಂದ್ರನ ಗಾತ್ರ ಕಡಿಮೆಯಾಗುತ್ತಾ ಹೋಗುತ್ತದೆ. ಜೊತೆಗೆ ಹುಣ್ಣಿಮೆಯ ಹತ್ತಿರ ಬಂದಾಗಲೆಲ್ಲ ಚಂದ್ರನ ಗಾತ್ರ ದೊಡ್ಡದಾಗುತ್ತಾ ಹೋಗುತ್ತದೆ ಎಂದು ನಂಬಲಾಗಿದೆ. ಸ್ನೇಹಿತರೆ, ನಾವು ಈ ಒಂದು ಕಥೆಯಿಂದ ಏನನ್ನ ತಿಳ್ಕೊಂತೀವಿ ಅಂದ್ರೆ, ನಾವು ಯಾರ ಬಣ್ಣ ಆಗಲಿ ಅಥವಾ ದಪ್ಪ ಸಣ್ಣ, ಅವ್ರು ಹಾಗಿದ್ದಾರೆ ಹೀಗಿದ್ದಾರೆ ಅಂತ ನಾವು ಕಮೆಂಟ್ ಮಾಡೋದಾಗ್ಲಿ, ಜಡ್ಜ್ ಮಾಡೋದಾಗ್ಲಿ, ಆಡ್ಕೊಳ್ಳೋದಾಗ್ಲಿ, ಅವರಿಗೆ ಚುಚ್ಚಿ ಮಾತನಾಡೋದಾಗ್ಲಿ ಮಾಡಬಾರ್ದು. ಅವರ ಮನಸ್ಸಿನ ನೋವು ನಮಗೆ ತಟ್ಟುತ್ತೆ, ಆಯ್ತಾ? ಹಾಗಾಗಿ ಅವ್ರು ಆಸ್ it is ಹೇಗಿದಾರೋ ಅವರಿಗೆ ನೀವು ಅಪ್ರಿಶಿಯೇಟ್ ಮಾಡಿ. ಇಲ್ಲ, ನೀನ್ ಇನ್ನೂ ಉತ್ತಮ ಆಗ್ತೀಯ, ನಿನ್ ಕೈನಲ್ಲಿ ಆಗುತ್ತೆ, ನೀನ್ ತುಂಬಾ ಚೆನ್ನಾಗಿದ್ಯಾ, ನಿನ್ಗೆ ಎಲ್ಲಾ ರೀತಿಯಿಂದಾನು ಒಳ್ಳೇದಾಗುತ್ತೆ, ನಿಮ್ ಕೈನಲ್ಲಿ ಸಾಧ್ಯ ಆದ್ರೆ ಅವರಿಗೆ ಒಳ್ಳೇದನ್ನ ಹೇಳ್ರಿ, ಮಾಡ್ ನೋಡು ಅಂತ ಒಂದ್ ಒಳ್ಳೆ advice ನ ಕೊಡ್ರಿ ಸಾಧ್ಯ ಆದ್ರೆ. ಅದನ್ನ ಬಿಟ್ಟು ಅಂಡರ್ ಎಸ್ಟಿಮೇಟ್ ಮಾಡೋದಕ್ಕೆ ಹೋಗ್ಬೇಡಿ, ಆಯ್ತಾ? ಅದರಿಂದ ಅವ್ರ ಮನ್ಸಿಗೆ ನೋವಾಗಿ ಅವ್ರು ಏನಾದ್ರೂ ಮನ್ಸಲ್ಲೇ ನೊಂದ್ಕೊಂಡು ನಿಮಗೆ ನಿಮ್ ಬಗ್ಗೆ ಏನಾದ್ರು ಯೋಚನೆ ಮಾಡೋದಂದ್ರೆ ಖಂಡಿತವಾಗ್ಲೂ ಗಣೇಶನ ಶಾಪ ನಿಮಗೂ ತಟ್ಟುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಗಣೇಶನ ಸಂದೇಶನ ನೀವು ಅರ್ಥ ಮಾಡ್ಕೊಳ್ಳೋದು ಬಹಳನೇ ಮುಖ್ಯ. ಪ್ರತಿಯೊಬ್ಬರಿಗೂ ದೇವರನ್ನೇ ಸೃಷ್ಟಿ ಮಾಡಿದಾನೆ ಅಂದ್ರೆ ಅವರ ಒಂದು ರೂಪ ಲಾವಣ್ಯಗಳನ್ನ ನೀವು ಅವಹೇಳನ ಮಾಡ್ತಕ್ಕಂತಹ ಯಾವುದೇ ಅಧಿಕಾರ ನಿಮಗಿಲ್ಲ. Ganesh ಹಬ್ಬ ಅಂದರೆ ಗಣೇಶನ ಜನ್ಮದ ದಿನದ ಬಗ್ಗೆ ನಾವು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. Ganesh ಹಬ್ಬವು ಕೇವಲ ಒಂದು ಹಬ್ಬವಲ್ಲ, ಅದು ಗಜಮುಖ ಗಣೇಶನ ಜನ್ಮದ ನೆನಪು. ಇದು ಪವಿತ್ರ ಭಾದ್ರಪದ ಮಾಸದ ಶುಕ್ಲ ಚತುರ್ಥಿಯಂದು ಆಚರಿಸಲಾಗುತ್ತದೆ. ಗಣೇಶನ ಜನ್ಮಕಥೆ. ಪಾರ್ವತಿ ದೇವಿಯು ತನ್ನ ದೇಹದ ಮಣ್ಣಿನಿಂದ ಒಂದು ಮಗುವನ್ನು ಸೃಷ್ಟಿಸುತ್ತಾರೆ. ಅವರ ದೇಹವು ಮಣ್ಣಿನಿಂದ ಕೊಳೆಯಾಗಿದ್ದರಿಂದ ಸ್ನಾನ ಮಾಡಲು ಹೋಗುವಾಗ Ganesh ದೇವರಿಗೆ ಆಜ್ಞೆ ಮಾಡಿ ಹೊರಡುತ್ತಾಳೆ, ನಾನು ಬರುವವರೆಗೂ ಯಾರನ್ನು ಸಹಿತ ಮನೆಯ ಒಳಗಡೆ ಬಿಡಬೇಡವೆಂದು. ಅದೇ ರೀತಿ ಗಣೇಶನು ಸಹ ಮನೆಯನ್ನು ಕಾಯುತ್ತಾ ಕುಳಿತುಕೊಳ್ಳುತ್ತಾನೆ. ಶಿವನು ಅದೇ ಸಮಯದಲ್ಲಿ ಮನೆಗೆ ಬಂದಾಗ ಗಣೇಶನು ತಾಯಿಯ ಮಾತು ಕೇಳಿ ಅವನನ್ನು ಶಿವನನ್ನು ತಡೆದು ನಿಲ್ಲಿಸುತ್ತಾನೆ. ಕೋಪಗೊಂಡ ಶಿವನು ತನ್ನ ತ್ರಿಶೂಲದಿಂದ ಗಣೇಶನ ತಲೆಯನ್ನು ಕತ್ತರಿಸುತ್ತಾರೆ. ತಾಯಿ ಪಾರ್ವತಿ ಬಂದು ನೋಡಿದಾಗ ಗಣೇಶನ ತಲೆಯು ದೇಹದಿಂದ ಹೊರಬಂದಿರುವುದನ್ನು ನೋಡಿ ತುಂಬಾ ರೋಧಿಸುತ್ತಾರೆ. ಶಿವನು ತನ್ನ ಗಣಗಳನ್ನು ಉತ್ತರ ದಿಕ್ಕಿಗೆ ಕಳುಹಿಸುತ್ತಾರೆ. ಅಲ್ಲಿ ಮಲಗಿದ್ದ ಆನೆಯ ತಲೆಯನ್ನು ತಂದು ಗಣೇಶನ ದೇಹಕ್ಕೆ ಜೋಡಿಸುತ್ತಾರೆ. ಈ ರೀತಿ ಗಜಮುಖ ಗಣೇಶನ ಪುನರ್ಜೀವನಗೊಂಡಿದ್ದರಿಂದ ಈ ಒಂದು ಹಬ್ಬವನ್ನು Ganesh ಚತುರ್ಥಿ ಎಂದು ಆಚರಿಸಲಾಗುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ನಾವು ಗಣಪತಿಯ ದೇಹ ಏನಿದೆಯಲ್ಲ, ಆ ಪರಮಾತ್ಮನ ದೇಹ ಒಂದೊಂದು ಕಣ್ಣು, ಮೂಗು, ಬಾಯಿ, ಅಂಗಾಂಗಗಳು ಏನಿದೆಯಲ್ಲ, ನಮಗೊಂದು ಒಳ್ಳೆ ಅದ್ಭುತ ಸಂದೇಶಗಳನ್ನ ಕೊಡ್ತವೆ. ಆ ಅದ್ಭುತ ಸಂದೇಶಗಳು ಏನೆಂದು ತಿಳಿದುಕೊಂಡು ನಮ್ಮ ಜೀವನದಲ್ಲೂ ನಾವು ಅವುಗಳನ್ನ ಅಳವಡಿಸಿಕೊಂಡು ಬದಲಾಯಿಸಿಕೊಳ್ಳೋಣ ಬನ್ನಿ. ಗಣಪತಿಯ ದೇಹವು ಕೇವಲ ಆಕರ್ಷಕ ರೂಪವಲ್ಲ, ಅದು ಆಳವಾದ ಆಧ್ಯಾತ್ಮಿಕ ಸಂದೇಶವನ್ನು ಹೊತ್ತಿದೆ. ಪ್ರತಿಯೊಂದು ಅಂಗವೂ ನಮಗೆ ಜೀವನದ ಪಾಠವನ್ನು ಕಲಿಸುತ್ತದೆ. ಆನೆಯ ತಲೆ ಜ್ಞಾನ ಮತ್ತು ಆಳವಾದ ಬುದ್ಧಿವಂತಿಕೆಯ ಪ್ರತೀಕ. ಇದು ನಮಗೆ ಬೋಧಿಸುವುದು ಆತ್ಮೀಯ ಬೆಳವಣಿಗೆಗೆ ಜ್ಞಾನವೇ ದಾರಿ ಎಂದು ಸೂಚಿಸುತ್ತದೆ. ದೊಡ್ಡ ಕಿವಿಗಳು, ಸಣ್ಣ ಬಾಯಿ, ಹೆಚ್ಚು ಕೇಳಿ ಕಡಿಮೆ ಮಾತನಾಡಿ, ನಮಗೆ ಶಬ್ದಗಳಿಗೆ ತೂಕ ಮಾಪನ ಮಾಡಿ ನಂತರ ಮಾತ್ರ ಬಳಸಿ ಅಂತ ಹೇಳ್ತಾರೆ. ಅನಾವಶ್ಯಕವಾಗಿ ಮಾತನಾಡೋದು ಬೇಡ, ಸರಿಯಾಗಿ ತಿಳಿದುಕೊಳ್ಳಲಿಲ್ಲದ ಹಾಗೆ ಒಬ್ಬರ ಜೊತೆ ಏನನ್ನು ಮಾತನಾಡುವುದು ಬೇಡ. ಮಾತನಾಡಿದರೆ ಸ್ಪಷ್ಟವಾಗಿ ಮಾತಾಡೋಣ, ಕೇಳಿದರೆ ಒಳ್ಳೆಯದನ್ನು ಮಾತ್ರ ಕೇಳಿಸಿಕೊಳ್ಳೋಣ ಎನ್ನುವುದರ ಸೂಚನೆ. ಮಾನವ ದೇಹ ಪ್ರಾಣಿ, ಮಾನವ ಮತ್ತು ದೈವಿ ಅಂಶಗಳನ್ನು ಒಟ್ಟುಗೂಡಿಸುವ ಆಧ್ಯಾತ್ಮಿಕ ಯಾತ್ರೆಯ ಪ್ರತೀಕ. ಗೋಳಾಕಾರದ ಹೊಟ್ಟೆ ಸಹನೆ ಮತ್ತು ತಾಳ್ಮೆಯ ಚಿಹ್ನೆ, ವಿಶ್ವವೇ ಅವನಲ್ಲಿ ಅಡಗಿದೆ ಎಂಬ ತತ್ವವನ್ನು ಸೂಚಿಸುತ್ತದೆ. ಒಡೆದ ದಂತ ಅಡೆತಡೆಗಳನ್ನು ಗೆದ್ದು ಆತ್ಮೀಯ ಗುರಿಯ ಸಾಧನೆ, ಎಲ್ಲರಿಗೂ ಆಶ್ರಯಸ್ಥ ಎಂಬ ಸಂದೇಶವನ್ನು ನೀಡುತ್ತದೆ. ಗಣೇಶನು ಬೋಧಿಸುವುದು ಸಮರ್ಪಣೆ ಮತ್ತು ಸಂತೋಷಭರಿತವಾಗಿರಬೇಕು. ಅಷ್ಟೇನಾದರೂ ಅದು ದೈವಿ ಕೃಪೆಯನ್ನು ಆಕರ್ಷಿಸುತ್ತದೆ. ಅಹಂಕಾರ ಜಯ, ಅವನ ಸಣ್ಣ ಇಲಿಯ ವಾಹನ ನಮಗೆ ಹೇಳುವುದು ಅಹಂಕಾರವನ್ನು ನಿಯಂತ್ರಿಸಬಹುದು, ಹಗುರಗೊಳಿಸಿ ದೈವಿ ಗುರಿಗೆ ಬಳಸಬಹುದಾಗಿದೆ. ಆನೆಯ ಜ್ಞಾನ, ಮಾನವ ದೇಹ ಮತ್ತು ದೈವಿ ಕಾರ್ಯ ಇವೆಲ್ಲವೂ ಸೇರಿ ಮೂಲಭೂತ ಪ್ರವೃತ್ತಿಗಳನ್ನು ಮೀರಿ ಉನ್ನತ ಚೇತನಾವಸ್ಥೆಗೆ ಸಾಗುವ ದಾರಿ ತೋರಿಸುತ್ತದೆ. ಗಣಪತಿಯ ರೂಪವೇ ನಮಗೆ ಜ್ಞಾನ, ಸಹನೆ, ಸಮರ್ಪಣೆ ಮತ್ತು ದೈವಿ ಗುರಿಯ ದಾರಿ ತೋರಿಸುವ ಜೀವಂತ ಸಂದೇಶವಾಗಿದೆ. ಗಣೇಶನ ರೂಪದಲ್ಲಿ ಕಾಣುವ ಸರ್ಪ ಕೇವಲ ಅಲಂಕಾರವಲ್ಲ, ಅದು ಆಳವಾದ ಆಧ್ಯಾತ್ಮಿಕ ಸಂದೇಶವನ್ನು ನೀಡುತ್ತದೆ. ಕಾಮ ಮತ್ತು ಅಹಂಕಾರದ ಜಯ. ಸರ್ಪವು ಕುಂಡಲಿನಿ ಶಕ್ತಿ ಮತ್ತು ಆಸೆ ಮೋಹಗಳ ಪ್ರತೀಕ. ಗಣೇಶನು ಅದನ್ನು ಧರಿಸುವುದರಿಂದ ಅವನು ಸಂಪೂರ್ಣವಾಗಿ ಆಸೆ ಮತ್ತು ಅಹಂಕಾರವನ್ನು ಗೆದ್ದವನು ಎಂಬುದನ್ನು ತೋರಿಸುತ್ತದೆ. ಗಣೇಶನ ಹೊಟ್ಟೆಗೆ ಸುತ್ತಿಕೊಂಡಿರುವ ಸರ್ಪವು ಅವನಲ್ಲಿರುವ ಬ್ರಹ್ಮಾಂಡವನ್ನು ಹಿಡಿದುಕೊಳ್ಳುವ ಮತ್ತು ನಿಯಂತ್ರಿಸುವ ಶಕ್ತಿಯನ್ನು ತೋರಿಸುತ್ತದೆ. ಗಣೇಶನ ದೊಡ್ಡ ಹೊಟ್ಟೆ ಈ ದ್ವಂದ್ವಗಳನ್ನು ಶಾಂತವಾಗಿ ಜೀರ್ಣಿಸಿಕೊಳ್ಳುವ ಸಾಮರ್ಥ್ಯವನ್ನು ತೋರಿಸುತ್ತದೆ. ಸರ್ಪವು ಗಣೇಶನ ತಂದೆ ಶಿವನ ಪ್ರತೀಕ. ಇದು ತಂದೆ ಮಗನ ದೈವಿ ಶಕ್ತಿಗಳ ಶಾಶ್ವತ ನಂಟನ್ನು ತೋರಿಸುತ್ತದೆ. ಸರ್ಪವು ಹೊಸ ಚೈತನ್ಯ ಮತ್ತು ಬದಲಾವಣೆಯ ಸಂಕೇತ. ಗಣೇಶನು ಜೀವನದಲ್ಲಿ ಸಕಾರಾತ್ಮಕ ಪರಿವರ್ತನೆಯನ್ನು ತರುವ ಶಕ್ತಿಯುತನಾಗಿದ್ದಾನೆ. ಗಣೇಶನ ದೊಡ್ಡ ಹೊಟ್ಟೆಯು ವಿಶ್ವದಲ್ಲೇ ಹೊತ್ತಿರುವ ಪ್ರತೀಕ.
ಗಣೇಶನ ವಿಶಿಷ್ಟವಾದ ಸಂದೇಶ ನಮಗಾಗಿ ನೀಡುತ್ತಿದ್ದಾರೆ. ಏನೆಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಗಣಪತಿಯು ನಿಮಗೆ ಅದ್ಭುತವಾದ ಸಂತೋಷವನ್ನು, ಬುದ್ಧಿವಂತಿಕೆ ಮತ್ತು ಸಮೃದ್ಧಿಯನ್ನು ದಯಪಾಲಿಸುತ್ತಿದ್ದಾರೆ. ಈ ಪವಿತ್ರ ದಿನದಂದು bappa ನಿಮ್ಮ ಎಲ್ಲಾ ಅಡೆತಡೆಗಳನ್ನು ತೆಗೆದುಹಾಕಿ ನಿಮ್ಮ ಜೀವನವನ್ನು ಶಾಂತಿ ಮತ್ತು ಯಶಸ್ಸಿನಿಂದ ತುಂಬಿಸುತ್ತಿದ್ದಾರೆ. ಈ ಚತುರ್ಥಿಗೆ ಗಣಪತಿ ಬಪ್ಪನ ಪ್ರೀತಿ, ಸಂತೋಷ ಮತ್ತು ಆಶೀರ್ವಾದಗಳನ್ನು ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಹಾರೈಸುತ್ತಿದ್ದಾರೆ. ಗಣೇಶನ ದಿವ್ಯ ಬೆಳಕು ನಿಮ್ಮನ್ನು ಸಕಾರಾತ್ಮಕತೆ ಮತ್ತು ಸಾರ್ಥಕತೆಯ ಹಾದಿಯಲ್ಲಿ ಮುನ್ನಡೆಸಲು ಇಚ್ಛಿಸುತ್ತಿದ್ದಾರೆ. ಗಣಪತಿ bappa ಮೌರ್ಯ ನಿಮ್ಮ ಮನೆ ಭಕ್ತಿ, ನಗು ಮತ್ತು ಅದೃಷ್ಟದಿಂದ ತುಂಬಿರುತ್ತದೆ ಎಂದು ಆಶೀರ್ವದಿಸುತ್ತಿದ್ದಾರೆ. ಗಣೇಶ ಚತುರ್ಥಿಯಂದು ನಿಮಗೆ ಶಕ್ತಿ, ಧೈರ್ಯ ಮತ್ತು ಹೊಸ ಆರಂಭಗಳು ಸಿಗಲಿ ಎಂದು ಹಾರೈಸುತ್ತಿದ್ದಾರೆ. ಈ ಶುಭ ದಿನವನ್ನು ಸಂತೋಷ, ಭಕ್ತಿ ಮತ್ತು ಒಗ್ಗಟ್ಟಿನ ಸಿಹಿ ಕ್ಷಣಗಳೊಂದಿಗೆ ಆಚರಿಸಿರಿ. ಗಣೇಶನ ಸಾನ್ನಿಧ್ಯವು ನಿಮ್ಮ ಜೀವನ ಪ್ರಯಾಣದಲ್ಲಿನ ಅಡೆತಡೆಗಳನ್ನು ತೆಗೆದುಹಾಕಿ ಸಮೃದ್ಧಿಯನ್ನು ತರುತ್ತಲಿದೆ. ಈ ಗಣೇಶ ಚತುರ್ಥಿಗೆ ನಿಮ್ಮ ಸಂತೋಷ, ಶಾಂತಿ ಮತ್ತು ಯಶಸ್ಸಿಗಾಗಿ ಪ್ರಾರ್ಥನೆಗಳನ್ನು ಕಳುಹಿಸುತ್ತಿದ್ದೇನೆ. ನಾವು bappa ಅವರನ್ನು ಮುಕ್ತ ಹೃದಯದಿಂದ ಸ್ವಾಗತಿಸೋಣ ಮತ್ತು ಉಜ್ವಲ ನಾಳೆಗಾಗಿ ಅವರ ಆಶೀರ್ವಾದವನ್ನು ಪಡೆಯೋಣ. ಈಗ ನಿಮಗೆ ದೈವಿಕ ಆಶೀರ್ವಾದಗಳನ್ನು ಸ್ವೀಕರಿಸುವ ಸಮಯ ಬಂದಿದೆ. ಸಾಯಿ ಗಣಪತಿ ನಿಮ್ಮ ಜೀವನದ ದಾರಿಯಲ್ಲಿ ಬಂದಿರುವ ಅಡೆತಡೆಗಳನ್ನು ತೆಗೆದುಹಾಕುತ್ತಿದ್ದಾರೆ. ನಂಬಿಕೆಯಲ್ಲಿ ನೆಲೆಸಿರಿ, ಧೈರ್ಯದಿಂದಿರಿ ಮತ್ತು ಬರುವ ಸಮೃದ್ಧಿಯನ್ನು ಹೃದಯದಿಂದ ಸ್ವಾಗತಿಸಿರಿ. ನಾನು ನಿಮ್ಮ ಜೀವನದಲ್ಲಿ ತರುತ್ತಿರುವ ಆಶೀರ್ವಾದಗಳು ಅಷ್ಟು ದೊಡ್ಡವು, ಅವನ್ನು ಹಿಡಿಯಲು ಸ್ಥಳವೇ ಇರುವುದಿಲ್ಲ. ಆ ಹೊಸ ಯಶಸ್ಸು, ಈ ಪವಿತ್ರ ಹಬ್ಬ ನಿಮ್ಮ ಜೀವನದಲ್ಲಿ ಅಪಾರ ಕೃಪೆ, ಶಾಂತಿ ಮತ್ತು ಸಮೃದ್ಧಿಯನ್ನು ತರುತ್ತಲಿದೆ. ನಾನು ನಿಮಗಾಗಿ ದಾರಿ ಮಾಡಿಕೊಡುತ್ತೇನೆ. ನಿಮ್ಮ ಯುದ್ಧಗಳನ್ನು ನಾನು ಹೋರಾಡುತ್ತೇನೆ. ನಿನಗೆ ಬೇಕಾದದ್ದನ್ನು ನಾನು ಒದಗಿಸುತ್ತೇನೆ. ನನ್ನ ಸಮಯದ ಮೇಲೆ ವಿಶ್ವಾಸವಿಡು. ನನ್ನ ಪ್ರಿಯ ಭಕ್ತನೇ, ಇಂದಿನಿಂದ ಹೊಸ ಅಧ್ಯಾಯ ಆರಂಭವಾಗಿದೆ. ನೀವು ಮಾಡುತ್ತಿರುವ ಪ್ರಾರ್ಥನೆ, ಶ್ರಮ ಎಲ್ಲವೂ ಫಲ ನೀಡಲಿದೆ. ಅಡೆತಡೆಗಳು ದೂರವಾಗಲಿವೆ. ಹೊಸ ಅವಕಾಶಗಳು ನಿಮ್ಮ ಬಾಗಿಲಿಗೆ ತಟ್ಟಲಿವೆ. ನೀವು ಒಬ್ಬರಲ್ಲ, ಸಾಯಿ ಗಣಪತಿ ನಿಮ್ಮ ಜೊತೆ ಇದ್ದಾರೆ. ಇಂದು ನಿಮ್ಮ ಹೃದಯದಲ್ಲಿ ಏನು ಬಯಕೆ ಇದೆಯೋ ಅದನ್ನು bappa ಕೇಳುತ್ತಿದ್ದಾರೆ. ಈ ವಿಶೇಷ ದಿನದಲ್ಲಿ ನಿಮ್ಮ ಜೀವನದಲ್ಲಿ ಬೆಳಕು, ಶಾಂತಿ, ಪ್ರೀತಿ ಮತ್ತು ಸಮೃದ್ಧಿಯ ಹರಿವನ್ನು ಅನುಭವಿಸಿ. ನಾನು ನಿಮ್ಮ ಜೀವನದಲ್ಲಿ ಎಲ್ಲವನ್ನು ಸರಳವಾಗಿ, ಸುಗಮವಾಗಿ ತರುತ್ತಲಿದ್ದೇನೆ. ಎಲ್ಲ ವಿಘ್ನಗಳನ್ನು ತೆಗೆದುಹಾಕಿ ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ತರುತ್ತಲಿದ್ದೇನೆ. ಧೈರ್ಯದಿಂದಿರಿ, ನಂಬಿಕೆಯಿಂದ ನೆಲೆಸಿರಿ. ನನ್ನ ಆಶೀರ್ವಾದ ಕೃಪೆಗಳು ಸದಾ ನಿಮ್ಮ ಮೇಲೆ ಹರಿಯುತ್ತಲಿರುತ್ತದೆ. ಈ ಒಂದು ಅದ್ಭುತ ಸಂದೇಶವನ್ನು ಪಡೆಯಲು ಓಂ ಶ್ರೀ ಸಾಯಿ ಗಣೇಶಾಯ ನಮೋ ನಮಃ ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.